ಎಷ್ಟು ಸರಿ ನೋಡೋಕ್ಕಾಗುತ್ತೆ ಅದನ್ನ? ಬೇಜಾರಾಗುತ್ತೆ. ಎಲ್ಲರೂ ಸೇರಿ ಇದ್ದಾಗನೇ ಅದಕ್ಕೆ ಲಕ್ಷಣ. ನೀವೆಲ್ಲರೂ ಬಂದಿದ್ದೆ ಅಮ್ಮವರ ಈ ಸ್ಮಾರಕಕ್ಕೆ ಮೆರುಗು. ನಾ ಅದನ್ನೇ ಹೇಳಿದೆ ನಾನು. ಏನು ಪತ್ರಕರ್ತರು ಅಥವಾ ವಾಹಿನಿಯವರು ಅನ್ನುವಂಥದ್ದು, ನಾವು ಒಬ್ರು ಹೋಗಿ 100 ಜನ ನೋಡ್ಬೋದು. ಆದ್ರೆ ನೀವು ಒಬ್ರು 1 ಕೋಟಿ ಜನ, 4 ಕೋಟಿ ಜನ, 5 ಕೋಟಿ ಜನಕ್ಕೆ ಇದನ್ನ ನೀವು ತಲುಪಿಸ್ತೀರ. ಅದು ದೊಡ್ಡ ಕರ್ತವ್ಯ. ಅದು ಅರ್ಥ ಆಗಲ್ಲ, ಅರ್ಥ ಮಾಡ್ಕೋಬೇಕು.
ಒಂದಷ್ಟು ಜನ ಅಭಿಮಾನಿಗಳು ಇದು ಜಸ್ಟ್ ಒಂದು ಜಾಗದ ತರ ನೋಡ್ತಾರೆ, ನಾವು ಪುಣ್ಯಕ್ಷೇತ್ರದ ತರ ಅನಿಸ್ತಾರೆ. ಯಾಕಂದ್ರೆ ಒಳಗಡೆ ಕಾಲಿಡ್ತಿದಂಗೆ ಪಾಸಿಟಿವ್ ವೈಬ್ಸ್ ಆಗ್ಲಿ ಸಿಗುತ್ತೆ.
Vibes. ತುಂಬಾ ಪಾಸಿಟಿವ್ ವೈಬ್ಸ್ ಇದೆ. ಅಮ್ಮನ ಜೊತೆಲಿ ಅವ್ರು ಬಂದು ಕೂತ್ಕೊಂಡ ತಕ್ಷಣ ಒಬ್ಬ ನಾಯಿ ಬಂದು ಯಾವಾಗ್ಲೂ ಅಮ್ಮನ ಜೊತೆ ಕೂತ್ಕೊಳ್ಳೋದು. ಅದೀಗ ಹೋಗಿ ಅಮ್ಮನ ಸ್ಮಾರಕದ ಪಕ್ಕದಲ್ಲಿ ಯಾವಾಗ್ಲೂ ಕೂತ್ಕೊಳ್ಳೋದು. ಅವ್ನ್ ಬ್ಲ್ಯಾಕಿಗೆ ಅಮ್ಮ ಇಲ್ದೇ ಇರೋದು ತುಂಬಾ ಒಂದ್ ವಾರ ಅವನ್ನ ಸಮಾಧಾನ ಮಾಡಕ್ ಭಾರಿ ಕಷ್ಟ ಆಗೋಗ್ಬಿಡ್ತು. ಈಗ ನನ್ ಬಿಟ್ಟು ಅವ್ನು ಇರಲ್ಲ. ಈಗ ಗಾಡಿಯಲ್ಲಿ ಒಳಗಡೆ ಎಲ್ಲ ಕೂತ್ಕೊಂಡ್ಬಿಟ್ಟಿದ್ದಾನೆ, ಬೇಜಾರಾಗುತ್ತೆ. ಅವ್ನು ಏನ್ ಮಾಡ್ತಾನೆ, ನೀನು ಫಂಕ್ಷನ್ ಮಾಡೋದು ಸಾಕು, ನನ್ ಬಿಟ್ಟಿರೋದು ಸಾಕು ಅಂತ ಅವ್ನ ಮುಖ ಭಾವನೆನಲ್ಲಿ ಹೇಳ್ಬಿಡ್ತಾನೆ ನನಗೆ. ನಾನು ಹೆಚ್ಚು ಕಡಿಮೆ ನನ್ನ ಜೊತೆಲಿ ಮಲಗಿಸ್ಕೊಂಡ್ಬಿಡ್ತೀನಿ ನಿಮ್ಗೆ.
ಇನ್ನು ಸ್ವಾಮೀಜಿಗಳು
ಅಯ್ಯೋ ಅವರು, ನಾ ಅವ್ರಿಗೆ ಅವ್ರ ಮಾತನ್ನ ಹೇಳಿದೆ 20 ವರ್ಷದಿಂದ, E is equal to mc square ಅಂತ ಹೇಳಿದ್ರು. So you need that energy. ಆ ಎನರ್ಜಿನ ಡೆವಲಪ್ ಮಾಡ್ಬೇಕು, ರಿನ್ಯೂವಬಲ್ ಎನರ್ಜಿ ಆಗ್ಬೇಕು ನಮ್ಗೆ. ಈ ರೆಗ್ಯುಲರ್ ಕರೆಂಟ್ ಅಂದ್ರೆ ಸೋಲಾರ್ ಎನರ್ಜಿ, ವಿಂಡ್ ಎನರ್ಜಿ, ಆಮೇಲೆ ಇಂಡಕ್ಷನ್ ಮೋಟರ್ ಅಂತ ಹೇಳ್ತಾರೆ ಇದು ಶ್ರೀಗಳು ವೀರೇಂದ್ರ ಹೆಗ್ಡೆ ಅವರು. ಮೇಲಿಂದ ಜೋರಾಗಿ ಬೀಳುವಂತ ನೀರನ್ನ ನಿಮ್ಗೆ ಅದು ಎಲೆಕ್ಟ್ರಿಕಲ್ ಎನರ್ಜಿಯ ಕನ್ವರ್ಟ್ ಮಾಡಿ, ಡೈನಮೋ ಸಿಸ್ಟಮ್ ಮಾಡಿ, ರೀಯೂಸ್ ಮಾಡಿಬಿಟ್ಟು, ಎಷ್ಟೋ ಕಡೆಯಲ್ಲಿ ಪೋಲ್ಗಳು ಹಾಕಕ್ಕಾಗಲ್ಲ, ಕಂಬಗಳು ಹಾಕಕ್ಕಾಗಲ್ಲ, ಅಂತ ಜಾಗದಲ್ಲೆಲ್ಲ ಆ ನೀರನ್ನ ಇಟ್ಕೊಂಡೇನೆ ಅವರು ಅದನ್ನ ರೀಸ್ಟೋರ್ ಮಾಡೋದು ಹೇಳಿದ್ರೆ ತುಂಬಾ ನನಗೆ ತುಂಬಾ ಇಷ್ಟ ಆಯ್ತು. ಇದು ಒಂದು ಹಳ್ಳಿನೇ ನಾವು ಯೋಚನೆ ಮಾಡಿದ್ದು. ಏನೊಂದು ಯೋಚನೆ ಮಾಡಿದೆ ಅಂದ್ರೆ, 1.5 ಎಕರೆ, 2 ಎಕರೆ ಸಿಕ್ತು ಅಂದ್ರೆ ಹೆಚ್ಚು ಕಡಿಮೆ 1.5-2 ಕೋಟಿ ಹೋದ್ರೆ ಹೋಗ್ಲಿ, ಪರವಾಗಿಲ್ಲ. ನಾವು ಕಂಪ್ಲೀಟ್ ಇಲ್ಲಿಗೆ ಬೇಕಾಗಿರುವಂತ ಆ ಮೆಗಾವಾಟ್ ಸೋಲಾರ್ ನಲ್ಲಿ ಡೆವಲಪ್ ಮಾಡಿಬಿಟ್ಟು, ಸರ್ಕಾರಕ್ಕೆ ಅದನ್ನ ಕೊಟ್ಬಿಟ್ಟು, ಎನಿ ಟೈಮ್ ನಮ್ಗೆ ಇಲ್ಲಿ ಪವರ್ ಇರ್ಬೇಕು, ಆ ತರ ಒಂದು ಸ್ಕೀಮ್. ಸೊ ಹೆಂಗೆ ಒಂದು 13 ಹಳ್ಳಿಗೆ ನಾವು ಕರೆಂಟ್ ಕೊಡೋಕಾದ್ರೆ ಅದಕ್ಕಿಂತ ದೊಡ್ಡದೇನಿದೆ? ನಂಗೆ ಅರ್ಧ ಆದಾಯನೇ ಬರೋದ, ಆದಾಯ ತೆರಿಗೆ ಬರಲ್ಲ ಅದಕ್ಕೆ. ಅರ್ಧ ಆದಾಯ ಬಂದ್ರೂ ಪರವಾಗಿಲ್ಲ, ಅದ್ರ ಜೊತೆಲಿ ಅವರು ಚೆನ್ನಾಗಿರ್ತಾರೆ, ಓದೋ ಮಕ್ಕಳು ಚೆನ್ನಾಗಿ ಓದ್ತಾರೆ.
8ನೇ ತಾರೀಕು ಏನಾದ್ರು ಬೇರೆ ಕಾರ್ಯಕ್ರಮ ಇದೆ ಸರ್?
ಸಿಂಪಲ್ ಆಗಿ ಮನೆ ಗೆಟ್ ಟುಗೆದರ್. ಪಾಪ ಈ ಹಳ್ಳಿ ಪ್ರತಿ ಟೈಮ್ ಕರಿತೀವಿ, ಎಲ್ಲ ಬರ್ತಾರೆ.
ನನ್ ಮಾತು ನಾನ್ ಹೇಳ್ಬೇಕು. 10 ವರ್ಷದಿಂದ ಲೀಲಾವತಿ ಅಮ್ಮ ನನಗೆ ಉತ್ಸಾಹ ಪ್ರೋತ್ಸಾಹ ಕೊಟ್ಟು, ನೀವು ಹಾಡಿ ಅನ್ನೋದಕ್ಕೆ ನನಗೆ ಮೈಕ್ ಹಿಡಿಯಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೆ ಇವರು. ಸೋಲ ದೇವನಹಳ್ಳಿಯ ಸೋಲನ್ನು ಸೋಲಿಸಿದ ಲೀಲಾವತಿ ಅಮ್ಮ ಅವರು. ಹಾಗಾಗಿ ನಾವು ಮೈಸೂರಿಂದ 40+ ಕೋಗಿಲೆಗಳಂತ ನಮ್ಮ ತಂಡ ಎಲ್ಲ ಬಂದಿದ್ದಾರೆ. ಒಂದ್ 13 ಜನ ಬಂದಿದ್ದೀವಿ. ಅಮ್ಮ ಲೀಲಾವತಿ ಅಮ್ಮನ ಹಳೆಯ ಹಾಡುಗಳನ್ನ ಹೇಳ್ಬೇಕು ಅಂತ ನಮ್ಮ ಕಾರ್ಯಕ್ರಮ ಕೊಡಕ್ ಬಂದಿದ್ದೀವಿ. ಆಗಿನ ಕಾಲದ ಹಾಡುಗಳು ಕಷ್ಟಪಟ್ಟು ಪ್ರಾಕ್ಟೀಸ್ ಮಾಡಿ ನಮ್ಮ 40+ ಕೋಗಿಲೆ ತಂಡದಿಂದ ಬಂದಿದ್ದೀವಿ. ನಾನು ಈಗ ಗಾಯಕಿ ಆಗ್ಬೇಕು ಅಂತ ಇದ್ರೆ ಅದು ಲೀಲಾವತಿ ಅಮ್ಮ, ವಿನೋದ್ ರಾಜ್ ಅವ್ರ ಕಾರಣ. ಯಾಕೆಂದ್ರೆ ಈ ಒಂದು ಯುಗಾದಿ ಹಬ್ಬದಲ್ಲಿ ನನಗೆ ಫೋನ್ ಮಾತಾಡಿ ಕವನ ಬರಿತಾ ಇದ್ದೆ ನಾನು ಲೀಲಾವತಿ ಅಮ್ಮನ್ಗೆ. ಆಗ ಕವನದಲ್ಲಿ ನಾನು ಅವ್ರ ಬಗ್ಗೆ ಮೀರಾ, ರಾಧಾ, ಶಬರಿ ಎಲ್ಲರಿಗೂ ಹೋಲಿಸಿ ನಾನು ಕವನಗಳು ಬರ್ತಿದ್ದಾಗ ಅಮ್ಮನೇ ನನಗೆ ಫೋನ್ ಮಾಡಿದ್ರು. ಹಾಗಾಗಿ ಅವತ್ತಿಂದ 10 ವರ್ಷದ ಯಾನ ನನ್ನ ಅಮ್ಮನ ಬಾಂಧವ್ಯ. ವೈಸಿರಿ ಪುಣ್ಯಕೋಟಿ ಅಂತ ನನ್ನ ಹೆಸರು. ಮೈಸೂರಲ್ಲಿ ನಮ್ದೇ ಟೀಮ್ ಕಡು.